dharmasthala ದಲ್ಲಿ ದಿನದಿಂದ ದಿನಕ್ಕೆ ಭಕ್ತರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಭಕ್ತರು ಸರತಿ ಸಾಲಿನಲ್ಲಿ ಬರುವಂಥದ್ದು ಎಲ್ಲವೂ ಕೂಡ ಸಾಮಾನ್ಯ. ಆದರೆ ಇದೀಗ dharmasthala ದ ದೇವಸ್ಥಾನದ ಹಿಂಭಾಗದಲ್ಲಿ ಬಹಳ ವಿಶೇಷವಾದಂತಹ ಅತ್ಯಾಧುನಿಕ ತಂತ್ರಜ್ಞಾನದ ಮೂಲಕ ಸುಸಜ್ಜಿತವಾದಂಥ ಒಂದು ಹೈಟೆಕ್ ಕ್ಯೂ ಕಾಂಪ್ಲೆಕ್ಸ್ ನಿರ್ಮಾಣಗೊಂಡಿದೆ. ಅದರ ಹೆಸರು ಶ್ರೀ ಸಾನ್ನಿಧ್ಯ ಅಂತ. ಜನವರಿ ಏಳನೇ ತಾರೀಕಿಗೆ ನಮ್ಮ ದೇಶದ ಉಪರಾಷ್ಟ್ರಪತಿ ಅದರ ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಆ ಕ್ಯೂ ಕಾಂಪ್ಲೆಕ್ಸ್ನ ಯೋಚನೆಯ ರೂವಾರಿಯಾದಂಥ dharmasthala ದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಈಗ ನಮ್ಮ ಜೊತೆಗಿದ್ದಾರೆ. ಸರ್, ಏಳನೇ ತಾರೀಕಿಗೆ ಒಂದು ಶ್ರೀ ಸಾನ್ನಿಧ್ಯ ಉದ್ಘಾಟನೆ ಆಗಲಿಕ್ಕಿದೆ. ಸರ್, ಅದರ ಕನಸು ಹೇಗೆ ಅಂತ?
ಮೊದಲು ನಮ್ಮ ದೇವಸ್ಥಾನಕ್ಕೆ ಬಂದಂಥ ಜನರಿಗೆ ನೇರವಾಗಿ ಬಿಡುವಂಥ ಕ್ಯೂ ಸಿಸ್ಟಮ್ ಇತ್ತು. ಈ ಕ್ಯೂನಲ್ಲಿ ಸುಮಾರು ಐದರಿಂದ ಆರು ತಾಸು ನಿಲ್ಲಬೇಕಾಗ್ತದೆ. ಆರು ತಾಸು ಅವರು ನನ್ನ ಇಲ್ಲಿ ಕೂತ್ಕೊಳ್ಳುವ ಹಾಗಿಲ್ಲ, ನಡ್ಕೊಂಡೇ ಬರಬೇಕು. ಕೆಲವು ಪ್ರಯೋಗಗಳನ್ನು ನಾವು ಮಾಡಿದೆವು, ಆದರೆ ಕ್ಯೂ ಕಾಂಪ್ಲೆಕ್ಸ್ ಅದು ನಡೀಲಿಲ್ಲ. ಉದಾಹರಣೆಗೆ ಈಗ ನಮ್ಮ ಕೂದಲು ತೆಗೆಯುವಲ್ಲಿ ನಾವು ಎರಡು ವಿಭಾಗ ಮಾಡಿ, ಮೊದಲು ಬಂದವರಿಗೆ ಒಂದು ಲೈನು, ಆಮೇಲೆ ಬಂದವರಿಗೆ ಒಂದು ಲೈನ್ ಮಾಡಿ ನೇರವಾಗಿ ಅವರು ಕೂದಲು ತೆಗೆಯುವಲ್ಲಿ ಹೋಗುವಂಥ ವ್ಯವಸ್ಥೆ ಮಾಡಿ, ಆದರೆ ಅದು ಇಲ್ಲಿ ವರ್ಕೌಟ್ ಆಗಲಿಲ್ಲ, ಇಲ್ಲಿ ಸರಿಯಾಗಲಿಲ್ಲ. ಹಾಗಾಗಿ ಇದನ್ನು ಪ್ರತ್ಯೇಕವಾಗಿ ಕ್ಯೂ ಕಾಂಪ್ಲೆಕ್ಸ್ ಮಾಡಬೇಕು ಅಂತೇಳಿ ಯೋಚನೆ ಮಾಡಿ ಕೂತ್ಕೊಳ್ಳುವ ವ್ಯವಸ್ಥೆ ಮಾಡಿದ್ದೇವೆ. ಪ್ರವೇಶ ಆದ ತಕ್ಷಣ ಎಲ್ಲರೂ ಒಂದೊಂದು ಹಾಲ್ನಲ್ಲಿ ಕೂತ್ಕೊಳ್ಬೋದು. ಒಂದು ಹನ್ನೆರಡು ಹಾಲ್ ಇದ್ದಲ್ಲಿ ಒಂದೊಂದು ಹಾಲ್ನಲ್ಲಿ ಅವರು ಕೂತುಕೊಂಡು ಅವರ ಇಲ್ಲಿ ದೇವಸ್ಥಾನದಲ್ಲಿ ಜನ ಖಾಲಿ ಆದ ತಕ್ಷಣ ಆ ಸರದಿ ಸಾಲಿನಲ್ಲಿ ನಿಂತವ್ರನ್ನ ಬಿಡ್ತೇವೆ. ಅಂದರೆ ಈಗ ಇದು ಹಳೆಯ ದೇವಸ್ಥಾನಕ್ಕೆ ಹೋಗುವಾಗ ಹಳೆಯ ಪದ್ಧತಿಯಂತೆ ಹೋಗಬೇಕಾಗತ್ತೆ ಅವರು. ಆದರೆ ನಿರೀಕ್ಷೆಯಿಂದ ಕೂತ್ಕೊಳ್ಬೇಕಾ, ಕೂತ್ಕೊಂಡು ಆರಾಮಾಗಿ ಕೂತ್ಕೊಂಡು ಅಲ್ಲಿ ನೀರು, ಟಿ ವಿ ಮತ್ತು ವ್ಯವಸ್ಥೆಗಳಲ್ಲಿ ಇದ್ದಾವೆ. ಮತ್ತು ಪ್ರತಿಯೊಬ್ಬರು ಗುರುತಿಸುವಂಥ ಟಿ ವಿಯಲ್ಲಿ ಗುರುತಿಸುವಂಥ ಸಾಫ್ಟ್ವೇರ್ ಡೆವಲಪ್ ಮಾಡಿದೆ. ಯಾರಾದರೂ ತಪ್ಪಿಸಿಕೊಂಡ್ರೆ ಅವರನ್ನು ಗುರುತು ಹಿಡಿಯೋದು ಭಾಳ ಸುಲಭ. ಆ ರೀತಿ ಎಲ್ಲ ವ್ಯವಸ್ಥೆ ಮಾಡಿ ಹೈಟೆಕ್, ನೀವು ಹೇಳಿದಾಗ ಹೈಟೆಕ್ ಇದೆಲ್ಲ ಮಾಡಿದೆ, ಮಾದರಿಯಲ್ಲೇ ಮಾಡಿದ್ದೇವೆ. ಇದರಿಂದ ಜನರಿಗೆ ಕೂ ನಿಂತುಕೊಂಡು ಕ್ಯೂನಲ್ಲಿ ಗಂಟೆಗಟ್ಟಲೆ ನಿರೀಕ್ಷೆ ಮಾಡಬೇಕಾದಿಲ್ಲ. ಅವರಿಗೆ ಇಷ್ಟು ಹೊತ್ತು ಕೂತ್ಕೊಬೋದು, ಒಂದು ಆರು ಐದು ತಾಸು ನಾಲ್ಕು ತಾಸು ಕೂತ್ಕೊಳ್ಬೋದು ಅವರು. ಅವರ ಸರದಿ ಬಂದಾಗ ಮಾತ್ರ ದೇವಸ್ಥಾನದ ಸುತ್ತ ಮಾತ್ರ ಅರ್ಧ ಸುತ್ತು ನಡೆದ್ರೆ ಆಯ್ತು. ಅವರು ಸುಮಾರು ಒಂದು ಆರುನೂರು ಮೀಟ್ರ್ ಮುನ್ನೂರು ಮೀಟ್ರ್ ನಡೆದ್ರೆ ಆಯಿತು. ಆ ರೀತಿ ವ್ಯವಸ್ಥೆ ಮಾಡಿದ್ದೇವೆ.
ಈಗ ಅಂದರೆ ಒಂದು ಒಟ್ಟು ಅಲ್ಲಿ ಒಂದು ಹನ್ನೆರಡು ಸಾವಿರ ಭಕ್ತಾದಿಗಳಿಗೆ ಏಕಕಾಲದಲ್ಲಿ ಕುಳಿತುಕೊಳ್ಳುವಂಥ ವ್ಯವಸ್ಥೆ ಮಾಡಲಾಗ್ತದೆ ಅಂತ. ಅಂದರೆ ಆ ಒಂದು ಸಿ ಸಿ ಟಿ ವಿ ಕಣ್ಗಾವಲು ಇರ್ತದೆ, ಅವರ ಕಣ್ಣನ್ನು ಕಣ್ಣಿನ ಮೂಲಕ ಗುರುತು ಹಿಡಿಯುವಂಥದ್ದು ಹಾಗೆ ಸರ್?
ಅದು ಅದನ್ನು ಗುರುತು ಹಿಡಿದು ಒಳಗೆ ಅವರ ಮುಖ ಮುಖದ ಮುಖವನ್ನು ಫೋಟೋ ತೆಗೀತದೆ. ತೆಗೆದು ಗೊತ್ತಾಗೋದು ಅವ್ರಿಗೆ ಗೊತ್ತಾಗೋದಿಲ್ಲ. ಆದರೆ ಒಳಗೆ ಬರುವಾಗ ಅವರ ಮುಖಛಾಯೆಯನ್ನು ನಾವು ಕಂಪ್ಯೂಟರ್ ಮೂಲಕ ಅದನ್ನು ಸಂಗ್ರಹಿಸಿ ಲೈನಲ್ಲಿ ಅವರು ಬರುವಾಗ ಒಳಗೆ ಹೋಗ್ಬೋದು. ಮತ್ತು ಯಾರಾದರೂ ಪುನಃ ಬಂದರೆ ಅಥವಾ ಈ ಹಿಂದೆ ಬಂದು ಏನಾದರೂ ತಪ್ಪು ಮಾಡಿ ಸಿಕ್ಕಿಬಿದ್ದು ಅವರು ಬ ಪುನಃ ಬಂದರೆ ಅವರನ್ನು ಕೂಡ ಹಿಡ್ಕೊಂಡು ನಡೀಲಿಕ್ಕೆ ಸಾಧ್ಯತೆ ಇದೆ.
ಇಲ್ಲಿ ಪ್ರತಿಯೊಂದು ಹಾಲ್ನಲ್ಲಿಯೂ ಕೆಫೆಟೇರಿಯಾ ಇರ್ತದೆ, ಅವರಿಗೆ ಬೇಕು ಬೇಕಾದಾಗೆ ಒಂದು ವಿಶ್ರಾಂತಿಯನ್ನು ಕೂಡ ಪಡೆಯಬಹುದು, ಜೊತೆಗೆ ಹಸಿವು ನೀಗಿಸ್ಬೋದು.
ಪ್ರತಿ ಕೌಂಟ್ರಿನಲ್ಲಿ ಕೂಡ ಪ್ರತ್ಯೇಕವಾದ ಶೌಚಾಲಯ ಇದೆ, ಟಾಯ್ಲೆಟ್ಸ್. ಅವರು ತ ಕಾದು ಕೂತ್ಕೊಳ್ಳುವಾಗ ಮಧ್ಯದಲ್ಲಿ ಏನಾದರೂ ಶೌಚಾಲಯಕ್ಕೆ ಬಂದು ಪ್ರತಿಯೊಂದರಲ್ಲಿ ಪ್ರತ್ಯೇಕ ಪ್ರತ್ಯೇಕವಾದ ಶೌಚಾಲಯ ಇರೋದ್ರಿಂದ ಶೌಚಾಲಯನ ಉಪ ಉಪಯೋಗಿಸಬಹುದು. ಅದಲ್ಲದೆ ಒಳಗೆ ಹೋಗುವಾಗ ಬೇರೆ ಬೇರೆ ತಿಂಡಿಗಳನ್ನು ಕೂಡ ನಾವೀಗ ಅಲ್ಲಿ ಕ್ಯೂನಲ್ಲಿ ಕೊಡ್ತಾ ಇದ್ದೇವೆ. ಇಲ್ಲಿ ಹಾಗಲ್ಲ, ಕೂತುಕೊಂಡೇ ಅವರು ತಿಂಡಿ ಮಾಡಿ ಮಾಡ್ಬೋದು. ಮತ್ತು ಅಲ್ಲಿ ಬೇರೆ ಬೇರೆ ಅಂಗಡಿಗಳಲ್ಲಿ ಸ್ಟಾಲ್ಗಳು ಕೂಡ ಇರ್ತದೆ. ಸ್ಟಾಲ್ನಲ್ಲಿ ಕೂಡ ಅವರು ತೆಗೆದುಕೊಂಡು ಆ ಆಹಾರವನ್ನು ಸ್ವೀಕಾರ ಮಾಡ್ಬೋದು. ಹಾಗಾಗಿ ಅವರಿಗೆ ಏನು ಶ್ರಮ ಅನ್ನಿಸೋದಿಲ್ಲ ಮತ್ತು ಸುಲಭವಾಗಿ ದರ್ಶನ ಆಗುತ್ತೆ.
ಸರ್, ಈಗ ಬರ್ತಿರುವಂತಹ ಒಂದು ಭಕ್ತರ ದಟ್ಟಣೆ ನೋಡಿದರೆ ಇದು ಎಷ್ಟರ ಮಟ್ಟಿಗೆ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಅವರಿಗೆ ಸಹಕಾರಿಯಾಗಲಿದೆ ಅಂತ
ಇದು ಹೇಳಲಾರೆ ನಾನು, ಯಾಕಂದರೆ ನಮ್ಮ ಪ್ರಯತ್ನ ಯಾವಾಗಲೂ ಅವರಿಗೆ ತೊಂದರೆ ಕೊಡುವ ಹೊರತು ಹೆಚ್ಚು ಸುಲಭ ಸುಲಭ ಸುಲಭವಾಗಿ ದರ್ಶನ ಆಗಬೇಕು ಅಂತ. ಅದರ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗ್ತಾ ಹೋದಾಗೆ ಮತ್ತು ಹೊಸ ಹೊಸ ರೀತಿ ಸಮ ಈ ಇದರ ಸಮಸ್ಯೆಗಳನ್ನು ಇನ್ನು ಮೇಲೆ ನಾವು ತಿಳ್ಕೊಬೇಕಷ್ಟೆ. ಈಗ ಈ ಹೊಸ ಕ್ಯೂನಲ್ಲಿ ಎಲ್ಲ ಸಮಸ್ಯೆ ಪರಿಹಾರ ಆಗುತ್ತೆ ಅಂತೇಳಿ ನಾವು ಹೇಳೋದಿಲ್ಲ. ಈಗ ಈ ಸಮಸ್ಯೆಯನ್ನು ಅಧ್ಯಯನ ಮಾಡಿ ಅದಕ್ಕೆ ಬೇಕಾದ ಪರಿಹಾರ ಕೊಡಲಿಕ್ಕೆ ಅವಕಾಶಗಳಿದ್ದಾವೆ. ಆಗ ಮುಂದಕ್ಕೆ ಈ ಇದರದ್ದೇನೋ ಸಮಸ್ಯೆಗಳು ಉದ್ಭವ ಆದರೆ ಅಥವಾ ಏನಾದರೂ ಅಲ್ಲಿ ಸಮಸ್ಯೆಗಳು ಬಂದ ತಕ್ಷಣ ಸರಿ ಮಾಡುವಂಥ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿಕೊಳ್ತೇವೆ. ಹಾಗಾಗಿ ಇದರದ್ದು ವ್ಯವಸ್ಥೆಯನ್ನು ಸರಿಯಾಗಿ ಮಾಡಿ ಮುಂದೆ ಸಮಸ್ಯೆಗಳು ಬಂದಾಗ ಸಮಸ್ಯೆಯನ್ನು ಪರಿಹಾರ ಮಾಡಿಕೊಳ್ತೇವೆ.
ಸರ್, ಈಗ ಅಲ್ಲಿ ನಾವು ಹೋದಾಗ ಕೇಳಲ್ಪಟ್ಟೆ ಸರ್, ಭಾರತದಲ್ಲೇ ಧಾರ್ಮಿಕ ಕೇಂದ್ರದಲ್ಲಿ ಇಂತಹದ್ದೊಂದು ಕ್ಯೂ ವ್ಯವಸ್ಥೆ ಇರಲಿಲ್ಲ, ಈಗ ಅದು ಹೊಸದಾಗಿ dharmasthala ದಲ್ಲಿ ಆಗ್ತಾ ಇದೆ ಅನ್ನುವಂಥದ್ದು.
ಅಂದರೆ ಈಗ ಎಲ್ಲ ದೇವಸ್ಥಾನದವರು ಪ್ರಯೋಗ ಮಾಡಿದ್ದಾರೆ. ತಿರುಪತಿಯಲ್ಲಿ ಪ್ರಯೋಗ ಮಾಡಿದ್ದಾರೆ, ಆಮೇಲೆ ಶಿರಡಿಯಲ್ಲಿ ಅವರು ಪ್ರಯಾಸ ಪ್ರಯತ್ನ ಮಾಡಿದ್ದಾರೆ. ಇಲ್ಲಿ ಕೂಡ ಒಂದು ಹೊಸ ಹೊಸ ಸಮಸ್ಯೆಗಳಿದ್ದಾವೆ ಅವರಿಗೆ. ಇದು ಕೂಡ ನಾನು ಅದು ಆಗಲೇ ಹೇಳಿದಾಗೆ ಸಮಸ್ಯೆಗಳಿಲ್ಲದೇ ಇಲ್ಲ, ಆದರೆ ಸಮಸ್ಯೆಗಳನ್ನ ಅಧ್ಯಯನ ಮಾಡಿ ಆ ಸಮಸ್ಯೆಗಳಿಗೆ ಪರಿಹಾರವನ್ನು ಕೂಡ ಕಂಡು ಹುಡುಕ್ತಾ ಹುಡುಕ್ತೇವೆ ನಾವು. ಈಗ ಸದ್ಯಕ್ಕೆ ನಮ್ಮ ಈ ಬೇರೆ ಎಲ್ಲ ಕಡೆ ನಾವು ಭೇಟಿ ಕೊಟ್ಟು ಶಿರಡಿಗೆ ಮತ್ತು ಬೆಂಗ್ ನಮ್ಮ ತಿರುಪತಿ ಮತ್ತು ದೇವಸ್ಥಾನ ಭೇಟಿ ಕೊಟ್ಟು ಅವರಿಗೇನು ಸಮಸ್ಯೆ ಬಂದಿದೆ ಅದು ಅನ್ನೋದನ್ನು ನಾವು ಅಧ್ಯಯನ ಮಾಡಿ ಈಗ ನಾವು ಪರಿಹಾರ ಕಂಡು ಹುಡುಕಿದ್ದೇವೆ. ಇನ್ನು ಮೇಲೆ ಬರಲಿಕ್ಕಿಲ್ಲ ಅಂತಿಲ್ಲ, ಬಂದರೆ ಆವಾಗ ನಾವು ಅದನ್ನು ಸರಿಯಾಗಿ ಮಾಡ್ಕೊಳ್ ಪರಿಹಾರ ಮಾಡಿಕೊಳ್ತೇವೆ.
ಸರ್, ಅದರ ಹೆಸರಿನ ಬಗ್ಗೆ, ಶ್ರೀ ಸಾನ್ನಿಧ್ಯ.
ಅಂದರೆ ಈಗ ದೇವರ ಸಾನ್ನಿಧ್ಯಕ್ಕೆ ಹೋಗುವಂಥ ಇದನ್ನು ಶ್ರೀ ಸಾನ್ನಿಧ್ಯ ಅಂತ ಹೇಳಿದಾಗ ಸಾನ್ನಿಧ್ಯಕ್ಕೆ ಹೋಗುವುದಕ್ಕೆ ಇದು ಮೊದಲು ಬರುವುದರಿಂದ ಸಾನ್ನಿಧ್ಯದಲ್ಲಿ ಅವರು ಕೂತು ಆ ಸ ಒಂದು ದರ್ಶನ ಪಡೀತಾರೆ. ತುಲಾಭಾರದವರಿಗೂ ಕೂಡ ಹಾಗೆ, ತುಲಾಭಾರ ಮೊದಲು ಇಲ್ಲಿ ಬ ಎಡಭಾಗದಲ್ಲಿ ಇತ್ತು, ಇವಾಗ ಅಲ್ಲಿ ಹಿಂದೆ ಇದೆ. ಅಲ್ಲಿ ಸುಸಜ್ಜಿತವಾದಂಥ ಎಲ್ಲ ವ್ಯವಸ್ಥೆ ಇರುವಂಥ ಕ್ಯೂ ಕಾಂಪ್ಲೆಕ್ಸ್ ಕ್ಯೂ ಮಾಡಿದ್ದೇವೆ. ಅಂದರೆ ತುಲಾಭಾರಕ್ಕೆ ಬರುವಾಗ ಕೂಡ ಅವರು ನೇರವಾಗಿ ತುಲಾಭಾರಕ್ಕೆ ಬರ್ಬೋದು ಈಗ. ಮತ್ತು ಅಲ್ಲಿಂದ ಬಿಡುವಾಗಲೂ ಕೂಡ ಹಾಗೆ, ಇಲ್ಲಿ ಖಾಲಿ ಆಗ್ತಾ ಬಂದಾಗ ಒಂದು ಐದು ಇರುವಾಗ ಫೋನ್ ಮಾಡಿದರೆ ತಕ್ಷಣ ಅಲ್ಲಿಂದ ಬಿಡುಗಡೆ ಮಾಡ್ಬೋದು, ಅವರು ಬಂದು ಒಳಗೆ ಸೇರಿಸ್ಕೊಳ್ಬೋದು. ವಿಶೇಷ ದರ್ಶನ ಅಂತಿದೆ. ಅಂದರೆ ನಮಗೆ ಬಹಳ ಜನ ನೇರವಾಗಿ ಹೋಗಬೇಕು ಅಂತ ಪ್ರಯತ್ನ ಮಾಡ್ತಾರೆ ಅವರು. ಅದಕ್ಕೆ ಸಣ್ಣ ಒಂದು ಇನ್ನೂರು ರೂಪಾಯಿ ಅವರಿಗೆ ಇಟ್ಟು ಅದರ ಜೊತೆಗೆ ಒಂದು ಪ್ರಸಾದವನ್ನು ಅವರಿಗೆ ಎಪ್ಪತ್ತೈದು ಎಪ್ಪತ್ತೈದು ರೂಪಾಯಿ ಪ್ರಸಾದವನ್ನು ಕೂಡ ಕೊಡ್ತೇವೆ ಅವರಿಗೆ. ಇಂಥ ವ್ಯವಸ್ಥೆನೆಲ್ಲ ಮಾಡಿದ್ದೇವೆ. ಹಾಗಾಗಿ ಅದು ನಮ್ಮ ಪ್ರಾರ್ಥನೆ ಏನಂತಂದರೆ ಈ ಸಮಸ್ಯೆ ಎಲ್ಲ ಪರಿಹಾರ ಆಗಬೇಕು. ಮುಂದೆ ಸಮಸ್ಯೆ ಬಂದರೆ ಅದನ್ನು ನಾವು ಪರಿಹಾರ ಮಾಡಿಕೊಳ್ತೇವೆ.
ಹಳೆಯ ಕ್ಯೂ ಕಾಂಪ್ಲೆಕ್ಸ್ ಇನ್ನು ಮುಂದೆ ಎಂತ?
ಹಳೆಯ ಕ್ಯೂ ಕಾಂಪ್ಲೆಕ್ಸ್ ಈಗ ಅದನ್ನು ಕರ ಪರಿವರ್ತನೆ ಮಾಡಿ ಇದಕ್ಕೆ ಪೂರಕವಾಗಿ ಕೆಲವು ವ್ಯವಸ್ಥೆಗಳನ್ನು ಅದರಲ್ಲಿ ಮಾಡ್ತೇವೆ, ಪೂರಕವಾದ.
Thank you ನಮ್ಮ ಜೊತೆಗೆ ಮಾತಾಡೋದಕ್ಕೆ. ಇದು ಶ್ರೀ ಸಾನ್ನಿಧ್ಯ ಉದ್ಘಾಟನೆ ಆಗ್ತದೆ. ಭಕ್ತರಿಗಾಗಿ, ಭಕ್ತರ ಅನುಕೂಲಕ್ಕಾಗಿ ಮಾಡಲಾಗಿದೆ. ಸುಮಾರು ಹದಿನಾರು ಹಾಲು, ಎಲ್ಲ ಹಾಲ್ನಲ್ಲಿಯೂ ಕೂಡ ಸ್ಟೈನ್ಲೆಸ್ ಸ್ಟೀಲ್ನ ಕುರ್ಚಿಯನ್ನು ಅಳವಡಿಕೆ ಮಾಡಲಾಗಿದೆ. ಜೊತೆಗೆ ಎಲ್ಲರೂ ಕೂಡ ಕುಳಿತುಕೊಳ್ಬೋದು, ಆರಾಮಾಗ್ಬೋದು. ಮತ್ತು ಈಗ ಇರುವಂಥ ರೀತಿ ನಿಂತ್ಕೊಂಡು ಹೋಗಲಿಕ್ಕೆಲ್ಲ ಬದಲಾಗಿ ಆರಾಮ ಎಲ್ಲ ಆದ ನಂತರ ಕೇವಲ ಒಂದು ಆರುನೂರು ಮೀಟರ್ ಮಾತ್ರ ಅವರಿಗೆ ನಿಂತ್ಕೊಂಡು ದೇವಸ್ಥಾನದ ಒಳಭಾಗಕ್ಕೆ ಸಾಗುವಂಥದ್ದು ಇರ್ತದೆ. ಅದರಿಂದ ಇದರಲ್ಲಿಯೂ ಕೂಡ ಏನಾದರೂ ಅನಾನುಕೂಲ ಆಗಬಹುದು, ಆದರೆ ಅದರ ಅಧ್ಯಯನದ ಮೂಲಕ ಅದನ್ನು ಪರಿಹರಿಸಿಕೊಳ್ತೇವೆ ಅನ್ನುವಂಥ ಮಾತನ್ನು dharmasthala ಧರ್ಮಾಧಿಕಾರಿ ಅವರು ನಮ್ಮ ಜೊತೆಗೆ ಹೇಳಿದ್ದಾರೆ. ಸಂದೀಪ್ ಶೆಟ್ಟಿ ಜೊತೆಗೆ damodardondole, Suddi News, dharmasthala.